ಹಾಯ್ ಫ್ರೆಂಡ್ಸ್, ಇವತ್ತು ಅಕ್ಕಿ ರೊಟ್ಟಿ ಮತ್ತು ಬೆಂಡೆಕಾಯಿ ಚಟ್ನಿ ಮಾಡೋದು ನೋಡೋಣ. ಅಕ್ಕಿ ರೊಟ್ಟಿನ ತುಂಬ ಈಸಿಯಾಗಿ ಯಾವುದೇ ಕಷ್ಟ ಇಲ್ಲದೆ ಹೇಗೆ ಮಾಡೋದು ಅಂತ ಇವತ್ತು ಹೇಳ್ಕೊಡ್ತಾ ಇದ್ದೀನಿ ನಾನು. ಏನೂ ಮಾಡೋದಿಲ್ಲ, ಒಂದು ಮಿಕ್ಸಿಗೆ ನೈಟ್ ಉಳಿದಿರುತ್ತಲ್ಲ ಅನ್ನ ಅಥವಾ ಬಿಸಿ ಅನ್ನ, ಒಟ್ಟಿನಲ್ಲಿ ಅನ್ನನಾದರೂ ಮಾಡಿಕೊಂಡು ನಾವು ಮಿಕ್ಸಿಗೆ ಒಂದು ಬೌಲಷ್ಟು ಅನ್ನ ಹಾಕ್ಕೊಬೇಕು. ಮಿಕ್ಸಿಗೆ ಅನ್ನ ಹಾಕ್ಕೊಂಡು ಒಂದು ಕಪ್ಪು ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಇದರಲ್ಲಿ ನಂಗೆ ಒಂದು 6 ರೊಟ್ಟಿ ಆಗುತ್ತೆ, ಅಂದರೆ 6 ರೊಟ್ಟಿ ಆಗುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೊತ ಇದ್ದೀನಿ, ಸ್ವಲ್ಪ ಆಯಿಲ್ ಹಾಕ್ಕೊತಾ ಇದ್ದೀನಿ. ಇಷ್ಟೇ, ಏನೂ ಮಾಡೋ ಹಾಗಿಲ್ಲ. ಮಿಕ್ಸಿ ಮಾಡ್ಕೊಂಬಂದೆ ನೋಡಿ, ಈ ರೀತಿ ಸ್ವಲ್ಪ ಜಾಯಿಂಟ್ ಆಗಿರುತ್ತೆ ಹಿಟ್ಟು ಮತ್ತು ಅನ್ನ ನೀಟಾಗಿ. ಅದಕ್ಕೆ ನಾನು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಅಷ್ಟೇ ಕಲಿಸ್ತಾ ಇದ್ದೀನಿ. ಏನಿಲ್ಲ, ಗೋಧಿ ಹಿಟ್ಟಿಂದ ಹೆಂಗೆ ಕಲಿಸ್ತೀವೋ ಹಾಗೆ ಕಲಿಸ್ಕೊತ ಹೋಗೋದಷ್ಟೇ. ಅದು ಚಪಾತಿ ಹಿಟ್ಟಿನ ಥರನೇ ಕಲಿಸ್ಕೊತಿದ್ದೀನಿ. ಸರಿ ಮಾಡ್ಕೊಳ್ಳೋದು, ಅದು ಸರಿ ಬರದೇ ಹೋದರೆ ರೊಟ್ಟಿ ಹೊಡೆದೋಗೋದು, ಈ ಥರ ಎಲ್ಲ ಆಗ್ತಾಯಿರುತ್ತೆ. ಬಟ್ ಈ ರೀತಿ ಅನ್ನ ಹಾಕಿ ನೀವು ಅಕ್ಕಿ ಹಿಟ್ಟು ಹಾಕಿ ಮಿಕ್ಸಿ ಮಾಡಿ ಈ ರೀತಿ ನೋಡಿ, ಒಂದು 5 ಮಿನಿಟ್ಸಲ್ಲೇ ರೊಟ್ಟಿ ಹಿಟ್ಟು ರೆಡಿ ಆಗಿಬಿಡುತ್ತೆ. ಯಾರು ಬೇಕಾದರೂ ಈ ರೊಟ್ಟಿನ ಮಾಡ್ಬೋದು. ರೊಟ್ಟಿ ಬರಲ್ಲ ಅನ್ನೋರು ಕೂಡ ಇಮಿಡಿಯೇಟಾಗಿ ರೊಟ್ಟಿನ ಮಾಡ್ಬೋದು, ಯಾವುದೇ ರೀತಿ ಕಷ್ಟ ಇರೋದಿಲ್ಲ. ಮತ್ತು ರೊಟ್ಟಿ ಕೂಡ ಚೆನ್ನಾಗಿ ಬರುತ್ತೆ. ಬೆಂಡೆಕಾಯಿ ಚಟ್ನಿ ಮಾಡಲಿಕ್ಕೆ ನಾನು ಸ್ವಲ್ಪ ಹಸಿಮೆಣ್ಸಿಕಾಯಿ ಬೆಂಡೆಕಾಯಿ ತೊಗೊಂಡು ಫ್ರೈ ಮಾಡ್ತಾಯಿದ್ದೀನಿ. ಅಕ್ಕಿ ಹಿಟ್ಟು ಕಲಸಿಟ್ಟಿದ್ದೀನಿ ನಾನು. ನೋಡಿ, ಎಷ್ಟು ತುಂಬ ಅಂದರೆ ತುಂಬ ಸುಲಭವಾಗಿ ರೊಟ್ಟಿನ ಮಾಡ್ಬೋದು. ಇದು ಕೂಡ ಚಟ್ನಿ ರೊಟ್ಟಿಗೆ ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಹಸಿಮೆಣ್ಸಿಕಾಯಿನೇ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಬೆಂಡೆಕಾಯಿ ಜಾಸ್ತಿ ಹಾಕ್ಕೊಂಡಿಲ್ಲ. ಯಾಕಂದರೆ ಖಾರ ಬೇಕು ಅಂದ್ಕೊಂಡು ಹಾಕಿಲ್ಲ ನಾನು. ಈ ರೀತಿ ಪ್ಯಾನಲ್ಲಿ ಬೆಂಡೆಕಾಯಿ ಮತ್ತು ಹಸಿಮೆಣ್ಸಿಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಒಂದು ಚಿಕ್ಕ ಮಿಕ್ಸಿಗೆ ಕೊತ್ತಂಬರಿ ಸೊಪ್ಪು, ಒಂದು ಬೆಳ್ಳುಳ್ಳಿ, ಒಂದು ಅರ್ಧ ಸ್ಪೂನ್ ಜೀರಿಗೆ ಮತ್ತು ಒಂಚೂರು ಹುಣಸೆಹಣ್ಣು ಹಾಕ್ಕೊಂಡು ಫಸ್ಟು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಹುರಿದಿರ್ತೀವಲ್ಲ ಆ ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಅದನ್ನು ಮಿಕ್ಸಿ ಆದಮೇಲೆ ಲಾಸ್ಟಿಗೆ ನಾವು ಬೆಂಡೆಕಾಯಿನ ಹಾಕಿ ಮಿಕ್ಸಿ ಮಾಡಿದೆ. ನೋಡಿ, ಬೆಂಡೆಕಾಯಿ ಚಟ್ನಿ ರೆಡಿ ಆಯಿತು. ರೊಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ, ಅಕ್ಕಿ ರೊಟ್ಟಿಗೆ ತುಂಬ ಈಸಿಯಾಗಿ 5 ಮಿನಿಟ್ಸಲ್ಲೇ ನಾವು ಇದನ್ನೆಲ್ಲ ಮಾಡ್ಕೊಬೋದು. ತುಂಬ ಅರ್ಜೆಂಟಾಗಿ ಏನಾದರೂ ಆ ರೊಟ್ಟಿ ಮಾಡಬೇಕು ಅಂತಿದ್ರೆ ಈ ರೀತಿ ರೊಟ್ಟಿ ಮಾಡಿ. ಇದು ಯಾವುದೇ ಕಾರಣಕ್ಕೂ ರೊಟ್ಟಿ ಒಡೆದೋಗೋದಾಗಲಿ ಅಥವಾ ನೆಟ್ಟಗೆ ಬರದೇ ಇರೋದಾಗಲಿ ಆಗಲ್ಲ. ತುಂಬ ಟೇಸ್ಟಿಯಾಗಿ ಪೂರಿ ಥರ ಉಬ್ಬುತ್ತೆ. ಸ್ವಲ್ಪ ದಪ್ಪ ನೀವು ಲಟ್ಟಿಸ್ಕೊಂಡ್ರೆ. ನಾನು ತಟ್ತಾ ಇಲ್ಲ ರೊಟ್ಟಿನ, ಚಪಾತಿ ಥರನೇ ಲಟ್ಟಿಸ್ತಾ ಇದ್ದೀನಿ. ಬಟ್ ತುಂಬ ಸ್ಮೂತಾಗಿ ಲಟ್ಟಿಸ್ಬೇಕಷ್ಟೇ, ತುಂಬ ಒತ್ತಿ ಚಪಾತಿ ಥರ ಮಾಡಬಾರ್ದು. ಸುಮ್ಮನೆ ಸ್ಮೂತಾಗಿ ನಾವು ಲಟ್ಟಿಸ್ಕೊಂಡ್ರೆ ನಮಗೆ ರೊಟ್ಟಿ ರೆಡಿ ಆಗುತ್ತೆ. ಯಾರು ಬೇಕಾದರೂ ಈ ರೊಟ್ಟಿನ ನಾವು ಮಾಡ್ಬೋದು. ರಾಗಿ ರೊಟ್ಟಿ ಕೂಡ ಹೀಗೆ ಮಾಡ್ಬೋದು.
ನೋಡಿ, ಇವಾಗ ತವ ಮೇಲೆ ರೊಟ್ಟಿ ಹಾಕಿ ನೀರು ಸವರಿದ್ರೆ, ನೋಡಿ ರೊಟ್ಟಿ ಹಾಕ್ತಾಯಿದ್ದೀನಿ, ನೀರು ಸವರ್ತಾಯಿದ್ದೀನಿ. ನೀರು ತೊಗೊಂಡು ಅದಕ್ಕೆ ಫುಲ್ ಹಚ್ತಾಯಿದ್ದೀನಿ ಕೈಯಲ್ಲಿ. ನಾನು ಬಟ್ಟೆಯಲ್ಲಿ ಹಚ್ಬೋದು, ಬಟ್ ನಾನು ಕೈಯಲ್ಲೇ ನೀರನ್ನ ಇಡೀ ರೊಟ್ಟಿಗೆ ಹಚ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಆಗ ನಾವು ಆ ರೊಟ್ಟಿನ ತಿರುವು ಹಾಕಬೇಕು. ಸ್ವಲ್ಪ ಗುಳ್ಳೆ ಗುಳ್ಳೆ ಬಂದ ತಕ್ಷಣ ತಿರುವು ಹಾಕಬೇಕು. ನಮಗೆ ರೊಟ್ಟಿ ಉಬ್ಬಿ ಬರಬೇಕು ಅಂದರೆ ಈ ರೀತಿ ತಕ್ಕೊಂಡು ಸ್ವಲ್ಪ ಜಾಸ್ತಿ ಬೇಯೋದಕ್ಕೂ ಮುಂಚೆನೇ ತಕ್ಕೊಂಡು ನೋಡಿ ಪಕ್ಕದಲ್ಲಿ ಹಾಕ್ಕೊತಿದ್ದೀನಿ ನಾನು ಗ್ಯಾಸ್ಗೆ. ನೋಡಿ ಹೆಂಗೆ ಉಬ್ತಾ ಇದೆ ರೊಟ್ಟಿ. ಸೊ ಪಕ್ಕ ಗ್ಯಾಸಲ್ಲಿ ಈ ರೀತಿ ನೀಟಾಗಿ ಸುಟ್ಕೊಂಡ್ರೆ ರೊಟ್ಟಿ ಉಬ್ಬಿ ಬರುತ್ತೆ. ನೀವು ಸ್ವಲ್ಪ ದಪ್ಪ ಲಟ್ಟಿಸ್ಕೊಂಡ್ರೆ ರೊಟ್ಟಿ ಉಬ್ಬಿ ಬರುತ್ತೆ. ನೋಡಿ, ರೊಟ್ಟಿ ರೆಡಿ ಆಯಿತು. ಅದೇ ಥರ ಎಲ್ಲ ರೊಟ್ಟಿ ಮಾಡ್ಕೊಂಡಿದ್ದೀನಿ ನಾನು. ಕೆಂಪು ಚಟ್ನಿ ಕೂಡ ಮಾಡಿದ್ದೆ, ಬಟ್ ಅದನ್ನು ರೆಸಿಪಿನ ಇನ್ನೊಂದು ಸಲ ತೋರಿಸ್ತೀನಿ. ಕೆಂಪು ಚಟ್ನಿ ಮತ್ತು ಬೆಂಡೆಕಾಯಿ ಚಟ್ನಿ ಜೊತೆ ರೊಟ್ಟಿ ತುಂಬಾ ಸೂಪರಾಗಿರುತ್ತೆ. ಒಮ್ಮೆ ಮಾಡಿ. Thank you.